ಕೃಷಿಯಲ್ಲಿ ತಮ್ಮದೇ ಆದಂಥ ಕೀಟನಾಶಕಗಳು ಮತ್ತು ಗೊಬ್ಬರಗಳನ್ನ ತಯಾರು ಮಾಡ್ಕೊಳ್ಳೋಂಥದ್ದು ರೈತರು ಕಲೀಲೇಬೇಕಾದಂಥ ಒಂದು ಮುಖ್ಯವಾದ ಅಂಶ. ಈಗ ದೀಪಾವಳಿ ಹಬ್ಬ, ಚೆಂಡು ಹೂವು ಎಲ್ಲ ದೇವರಿಗೆಲ್ಲ ಉಪಯೋಗ ಮಾಡಿರ್ತೇವೆ. ಉಳಿದಂಥದ್ದನ್ನ ನೆಲಕ್ಕೂ ಹಾಕ್ಬೋದು, ತಿಪ್ಪೆಗೂ ಹಾಕ್ಬೋದು. ಅದನ್ನು ಯಾಕೆ ಈ ರೀತಿ ಒಂದು ವ್ಯವಸ್ಥೆಯಲ್ಲಿ ಸ್ಲರಿಯಲ್ಲಿ ನೆನೆ ಹಾಕಿ ನಮ್ಮದೇ ಆದಂಥ ಪ್ರಯೋಗಗಳನ್ನ ಯಾಕೆ ಮಾಡಬಾರ್ದು ಅಂತ ಅನಿಸಿ ನೋಡಿ, ಚೆಂಡು ಹೂವು ಚೆಂಡು ಹೂವಕ್ಕೆ ಇದು ಸ್ಲರಿಯನ್ನು, ಬಯೋಗ್ಯಾಸ್ ಸ್ಲರಿಯನ್ನು ಹಾಕಿದ್ದೇನೆ. ಇದು ಕಳೆದ ಮೂರು ತಿಂಗಳು ಮುಂಚೆ ಈ ಮಾರ್ಕೆಟಲ್ಲಿ ಫಿಶ್ ಕಟ್ ಮಾಡೋರು ವೇಸ್ಟೇಜ್ ಕೊಟ್ಟಿದ್ದರು. ಅದು ನೂರು ರೂಪಾಯಿಗೆ ಒಂದು ಬಕೆಟ್ ಹಂಗೆ ತೊಗೊಂಬಂದು ಒಂದು ಮೂರು ಬಕೆಟ್ ಹಾಕಿ ಲೆಕ್ಕಾಚಾರಕ್ಕೆ ಒಂದು ಇಪ್ಪತ್ತೈದು ಕೆ ಜಿ ಫಿಶ್ ವೇಸ್ಟೇಜು, ಮತ್ತು ಇದಕ್ಕೆ ಗೋಕೃಪಾಮೃತ ಒಂದು ಲೀಟ್ರು, ಮತ್ತು ಎಂಟು ಕೆ ಜಿ ಬೆಲ್ಲ ಹಾಕಿದ್ದೆ, ಆರ್ಗ್ಯಾನಿಕ್ ಬೆಲ್ಲವನ್ನು. ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಇದೆ ಅಂದರೆ, ಇದನ್ನು ನಾನು ಈಗ ಬಯೋಗ್ಯಾಸಿನ ಸ್ಲರಿ ಬರುತ್ತಲ್ಲ, ಇನ್ನೂರು ಲೀಟ್ರ್ ಸ್ಲರಿಗೆ ಎರಡು ಲೀಟ್ರು ಈ ಒಂದು ಫಿಶ್ ಅಮಿನೋ ಆಸಿಡ್ ಅಂತ ಅನ್ಬೋದು. ನನಗೆ ಗೊತ್ತಿಲ್ಲ ಎಕ್ಸಾಕ್ಟಾಗಿ what it is, but ಇದು ಮೀನಿಂದ ತಯಾರು ಮಾಡಿರ್ತಕ್ಕಂಥ ಒಂದು ಗೊಬ್ಬರ. ಇದನ್ನು ಮಿಕ್ಸ್ ಮಾಡಿ ನಾನು ನನ್ನ ಹೊಲಕ್ಕೂ ಬಳಕೆ ಮಾಡ್ತಿದ್ದೇನೆ ಮತ್ತು ಬೇರೆ ರೈತರಿಗೂ ಕೊಟ್ಟಿದ್ದೇನೆ. ಬಟ್ ಚೆಂಡು ಹೂವಿಂದ ಮಾಡಿರ್ತಕ್ಕಂಥದ್ದನ್ನು ಸ್ಪ್ರೇ ಆಗಿ ಬಳಕೆ ಮಾಡ್ತೀನಿ ನಾನು. ಇದನ್ನು ಗಿಡದ ಬಡ್ಡೆಗೆ ಹಾಕಿಲ್ಲ. ಇದು ಎರಡನೇ ಪ್ರಯೋಗ ಇದು ಚೆಂಡು ಹೂವಿಂದು. ಲಾಸ್ಟ್ ಟೈಮ್ ಕಡಿಮೆ ಚೆಂಡು ಹೂವು ಇತ್ತು, ಈಗ ಹಬ್ಬದಲ್ಲಿ ಉಳಿದಂಥ ವೇಸ್ಟ್ ಚೆಂಡು ಹೂವನ್ನು ತುಂಬ ಹಾಕಿದ್ದೇನೆ. ಇದನ್ನು ಸುಮಾರು ಒಂದು ತಿಂಗಳು ಮಟ್ಟಿಗೆ ನಾನು ಇದನ್ನು ಕೊಳಿಸ್ತೇನೆ. ಕೊಳಿಸಿದ ಮೇಲೆ ಇದನ್ನು ನಾನು ಸ್ಪ್ರೇ ಮಾಡಿ ನೋಡ್ತೀನಿ, ಯಾವ ರೀತಿ ಇದು ಕೀಟನಾಶಕವಾಗಿ ಶಿಲೀಂಧ್ರನಾಶಕವಾಗಿ ಕೆಲಸ ಮಾಡುತ್ತೆ ಅಂತ ಒಂದು ಟ್ರಯಲ್ ಮಾಡ್ತಿರ್ತಕ್ಕಂಥದ್ದು.